ಚಿಕ್ಕಬಳ್ಳಾಪುರದ ಶಾಸಕ ಅವರು ದಕ್ಷಿಣ ದಿಕ್ಕಿಗೆ ಹೋಗ್ತಾ ಇದ್ರೆ ಚಿಕ್ಕಬಳ್ಳಾಪುರದ ಕಾಂಗ್ರೆಸ್ಸಿನ ಮುಖಂಡರು ಉತ್ತರ ದಿಕ್ಕಿಗೆ ಹೋಗ್ತಾ ಇದ್ದಾರೆ. ಆದರೆ ಚಿಕ್ಕಬಳ್ಳಾಪುರದ ಜನತೆಗೆ ಇದು ಯಾವುದೊಂದು ಶಾಪ. ಚಿಕ್ಕಬಳ್ಳಾಪುರದ ಜನತೆಗೆ ಇದು ಯಾವ ದಿಕ್ಕನ್ನು ಇವರು ತೋರಿಸ್ತಾ ಇದ್ದಾರೆ. ಇವರಿಬ್ಬರು ಒಂದು ಸರ್ಕಾರದಲ್ಲಿ ಶಾಸಕ, ಕಾಂಗ್ರೆಸ್ ಶಾಸಕ, ಇವರು ಇಬ್ಬರು ತದ್ವಿರುದ್ಧ ದಿಕ್ಕಿನಲ್ಲಿ ಹೋಗ್ತಾ ಇರೋದು ಚಿಕ್ಕಬಳ್ಳಾಪುರದ ಜನತೆ ಇದನ್ನು ಗಮನಿಸ್ತಾ ಇದ್ದಾರೆ.
ಈಗ ನೀವು ಎರಡೂವರೆ ವರ್ಷ ಆಯಿತು ಶಾಸಕರಾಗಿ. ಈಗ ನಮ್ಮ ಈಗ ಇದೇ ಡಾಕ್ಟರ್ ಕೆ ಸುಧಾಕರ್ ಅವರು ಕಳೆದ ಮೂರು ಮೂರು ವರ್ಷದಲ್ಲಿ ಈ ಕ್ಷೇತ್ರದ ಶಾಸಕರಾಗಿ, ಸಚಿವರಾಗಿ ಕೆಲಸ ನಿರ್ವಹಿಸಿದ್ದಾರೆ. ನಿಮ್ಮ ಎರಡೂವರೆ ವರ್ಷದ ಅವಧಿಯಲ್ಲಿ ಆಗಿರುವ ಕೆಲಸಗಳನ್ನು, ಅವ್ರದ್ದು ಕೇವಲ ಮೂರು ವರ್ಷದಲ್ಲಿ ಆಗಿರೋ ಅವಧಿಯ ಕೆಲಸಗಳನ್ನು ವಿಚಾರ ಮಾಡಿ ನೀವು. ಅವ್ರಿಗಿಂತ ಜಾಸ್ತಿ ಮಾಡಿದ್ರೆ ತಿಳಿಸಿ. ಅದು ಬಿಟ್ಟು ಯಾರು ಪ್ರಶ್ನೆನೇ ಮಾಡಬಾರ್ದು, ಪ್ರಶ್ನೆ ಮಾಡಿದ್ರೆ ನಿಮ್ಮ ಮೇಲೆ ವೈಯಕ್ತಿಕವಾಗಿ ದಾಳಿ ಆಗ್ತದೆ ಅಂತ ಹೇಳಿದ್ರೆ ಯಾವ ಇದು? ಭಾರತೀಯ ಜನತಾ ಪಕ್ಷ ಇದು ಕೇವಲ ಚುನಾವಣೆಗೋಸ್ಕರ ಇಲ್ಲ ಅಧಿಕಾರ ಬಳಸ್ಕೊಳ್ಳುವಂತ ಪಕ್ಷ ಅಲ್ಲ. ಇದು ಸಾರ್ವಜನಿಕರಿಗಾಗಿ, ದೇಶಕ್ಕಾಗಿ ಸದಾ ಸದಾ ಸಮಯ ಮತ್ತೆ ವರ್ಷದ ಮುನ್ನೂರ ಅರವತ್ತೈದು ದಿವಸನೂ ಜನತೆಯ ಪರವಾಗಿ ನಿಲ್ಲುವಂತಹ ಪಕ್ಷ. ಇಂತಹ ಒಂದು ಪಕ್ಷದ ವತಿಯಿಂದ ಇವತ್ತೇನು ಚಿಕ್ಕಬಳ್ಳಾಪುರ ನಡ್ಕೊಂತ ನಡವಳಿಕೆಗಳಿದ್ದಾವೆ, ಇದನ್ನು ಕಂಡ ತುಂಡಿತ ಕಂಡ ತುಂಡವಾಗಿ ವಿರೋಧ ಮಾಡ್ತಾ ಇದೆ ಭಾರತೀಯ ಜನತಾ ಪಕ್ಷ. ಮುಂದಿನ ದಿನಗಳಲ್ಲಿ ಇದಕ್ಕೆ ನಿಮಗೆ ನೇರವಾಗಿ ಕೂಡ ಎದುರ್ಕೊಳ್ಳುವಂತ ಕೆಲಸ ನಡೀತದೆ. ಈ ಒಂದು ಶಾಸಕರು ಮತ್ತು ಅವರ ಒಂದು ಹಿಂಬಾಲಕರು ಏನಿದ್ದಾರೆ, ಮೊದಲು ನೀವು ಬೇರೆಯವ್ರು ಮಾತಾಡ್ತಾರೆ, ಇದೇ ನಿಮ್ಮ ಶಾಸಕರ ಮೇಲೆ ಈಗ ನೀವು ಅವ್ರ ಹಿಂಬಾಲಕರು ಯಾರಿದ್ದಾರೆ ಅವ್ರು ಹೇಳ್ತಾರೆ, ನಾವು ಪ್ರದೀಪ್ ಈಶ್ವರ್ ಅವರ ಕಟ್ಟ ಅಭಿಮಾನಿಗಳು, ಅವ್ರನ್ನ ಯಾರು ಏನೇ ಅಂದ್ರೂ ನಾವು ಸಹಿಸೋದಿಲ್ಲ. ನಿಮ್ಮ ಪಕ್ಷದ ಶಾಸಕರು ಶಾಸಕರ ವಿರುದ್ಧವಾಗಿ ಹೋಗಿ ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ಪತ್ರಿಕಾಗೋಷ್ಠಿ ನಡೆಸಿ ವಿರುದ್ಧವಾಗಿ ಅವರು ಹೇಳಿಕೆ ಕೊಡ್ತಾ ಇದ್ದಾರೆ, ಅವ್ರ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ ನೀವು? ಅಲ್ಲಿ ಮಾತಾಡೋಕ್ಕೆ ನಿಮಗೆ ಮೀಟರ್ ಇಲ್ಲ, ಅಲ್ಲಿ ಏನು ಮ್ಯಾಟ್ರ್ ಇಲ್ಲ. ಇಲ್ಲಿ ಯಾರು ನಿಮ್ಗೆ ಪ್ರಶ್ನೆ ಮಾಡ್ತಾರೆ ಅಂತವ್ರನ್ನ ನೀವು ವೈಯಕ್ತಿಕವಾಗಿ ದಾಳಿ ಮಾಡಿ ಬೇರೆ ಬೇರೆ ತುಂಬಾ ಕೆಟ್ಟ ಪದಗಳಲ್ಲಿ ನೀವು ನಿಂದನೆ ಮಾಡಿದ್ರೆ ಏನರ್ಥ? ಸೀತಾ ಸಿ ವಿ ವೆಂಕಟರಾಯಪ್ಪನವ್ರು ಇರ್ಬೋದು, ಕೆ ವಿ ಪಿಳ್ಳಪ್ಪನವ್ರು ಇರ್ಬೋದು, ರಾಮಸ್ವಾಮಿ ಅವರು ಇರ್ಬೋದು, ಈಗ ನಮ್ಮೊಂದಿಗೆ ಇದ್ದು ಈಗ ನಡೆದಾಡ್ತಾ ಇರುವಂತಹ ಕೇಶವರೆಡ್ಡಿ ಇರ್ಬೋದು, ಮಾಜಿ ಶಾಸಕರುಗಳಾಗಿದ್ದಂತಹ ರೇಣುಕಾ ರಾಜೇಂದ್ರ ಆಗಿರ್ಬೋದು, ಹಿರಿಯ ನಾಯಕರು ಆರ್ ಎಲ್ ಜಾಲಪ್ಪನವರಾಗಿರ್ಬೋದು, ಮತ್ತೆ ಈಗ ಮಾಜಿ ಶಾಸಕರಾಗಿ ನಮ್ಮ ಮುಂದೆ ಏನೋ ಓಡಾಡ್ತಾ ಇದ್ದಾರೆ ಅನಸೂಯಮ್ಮವರಾಗಿರ್ಬೋದು, ಸಜ್ಜನ ರಾಜಕಾರಣಿ ಕೆ ಪಿ ಬಚ್ಚೇಗೌಡರಾಗಿರ್ಬೋದು, ಮತ್ತೆ ಶಿವಾನಂದ ಆಗಿರ್ಬೋದು, ಇವರೆಲ್ಲರೂ ಈಗೂ ನಮ್ಮೊಂದಿಗೆ ಇದ್ದಾರೆ. ಇವರು ಯಾವುದೇ ರಾಜಕೀಯ ಪಕ್ಷದಲ್ಲಿ ತಮ್ಮ ಕಾಲನ್ನು ನೆಟ್ಟಿದ್ರು ಕೂಡ, ರಾಜಕೀಯವಾಗಿ ಸೋಲು ಗೆಲುವು ಯಾವುದೇ ಪಕ್ಷದಲ್ಲಿ ಅನುಭವಿಸಿದ್ರು ಕೂಡ ಜನತೆಯ ಪ್ರೀತಿ ವಿಶ್ವಾಸವನ್ನು ಅಧಿಕಾರ ಇರಲಿ ಇಲ್ಲದೆ ಇರಲಿ ಎಲ್ಲರೂ ಎಲ್ಲ ಸಮಯದಲ್ಲೂ ಅವರು ಪಡ್ಕೊಂಡಿದ್ದಾರೆ. ಈ ನಿಟ್ಟಿನಲ್ಲಿ ನಮ್ಮ ಸಂಸದರಾದಂತಹ ಮಾನ್ಯ ಸುಧಾಕರ್ ಅವರು ಕೂಡ ಇವರ ಮಾರ್ಗದರ್ಶನ, ಹಿರಿಯರು ಏನು ನಮಗೆ ಸಂಪ್ರದಾಯವನ್ನು ದಾರಿಯನ್ನು ಹಾಕೊಟ್ಟಿದ್ದಾರೆ, ಅದೇ ದಾರಿಯಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಾ ಇರೋದು. ರಾಜಕೀಯ ಏಳು ಬೀಳುಗಳು ಸಹಜ, ಅದು ರಾಜಕೀಯ ಒಂದು ನಿರ್ಣಯಗಳು. ಆದರೆ ಈಗ ನಡೀತಾ ಇರುವಂಥ ವಿದ್ಯಮಾನಗಳು, ಈಗ ಇದೇ ಪಕ್ಷದವ್ರಿಗೆ ಹಿಂದೆ ವಿಚಾರಗಳು ಕೂಡ ಹೇಳಿದ್ದೀವಿ, ನೀವು ಆಕಾಶಕ್ಕೆ ಉಗುಳೋ ಪ್ರಯತ್ನ ಮಾಡಬೇಡಿ, ಬೇರೆಯವ್ರಿಗೆ ಒಂದು ಬೆರಳು ತೋರಿಸುವಂತ ಪ್ರಯತ್ನ ಮಾಡಬೇಡಿ, ನಿಮಗೆ ಮೂರು ಬೆರಳು ತೋರಿಸ್ತದೆ ಅಂತ. ಈ ರೀತಿಯಾಗಿ ಈಗ ಈಗ ಅಂಥ ಕೆಲಸ ಏನಾಗಿದೆಯಪ್ಪ ಮೂರು ಬೆರಳು ತೋರಿಸುವಂಥ ವಿಚಾರಕ್ಕೆ ಬಂದ್ರೆ, ಇವತ್ತೊಂದು ಮಾನ್ಯ ಜೆ ಸಿ ಚಂದ್ರಶೇಖರ್ ಅವರು, ಮಾನ್ಯ ಸಂಸದರು ಮತ್ತು ಕಾರ್ಯಾಧ್ಯಕ್ಷರು ಕೆ ಪಿ ಸಿ ಸಿ ಬೆಂಗಳೂರು, ಇವರಿಗೆ ಒಂದು ಚಿಕ್ಕಬಳ್ಳಾಪುರದ ಕ್ಷೇತ್ರದ ಕಾಂಗ್ರೆಸ್ ಮುಖಂಡರು ಮತ್ತು ಕಾರ್ಯಕರ್ತರು ಒಂದು ದೂರನ್ನು ಸಲ್ಲಿಸಿದ್ದಾರೆ. ಏನಂತ, ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ ಶಾಸಕ ಪ್ರದೀಪ್ ಈಶ್ವರ್ ಅವರು ಚುನಾಯಿತರಾದ ಮೇಲೆ ಸ್ಥಳೀಯ ಕ್ಷೇತ್ರದ ಮುಖಂಡರು ಹಾಗೂ ಕಾರ್ಯಕರ್ತರನ್ನು ವಿಷಯ ವಿಷಯ ಕಾರ್ಯಕರ್ತರನ್ನು ನಿರ್ಲಕ್ಷ್ಯ
ಅಲ್ಲ, ಅದು ಪೂರ್ತಿ ಓದಬೇಡಿ, ಪಾಯಿಂಟ್ ಹೇಳಿ ಸಾಕು. ವಿಷಯನ ಹೇಳ್ತಾರೆ. ಒಂದು ಶೀಟ್ ಇದೆ.
ಇರಿ ಸರ್, ಆಯಿತು.
ಮಾಡಿ ಕಾಂಗ್ರೆಸ್ ಪಕ್ಷದ ದಿವಾಳಿತನಕ್ಕೆ ಕಾರಣವಾಗಿರುವ ಬಗ್ಗೆ. ಇವತ್ತು ಇವತ್ತು ಕ್ಷೇತ್ರದಲ್ಲಿ ಕಾಂಗ್ರೆಸ್ ದಿವಾಳಿ ಆಗಿದೆ ಅಂತ ಯಾರು ಹೇಳ್ತಾ ಇದ್ದಾರೆ?
ಅಣ್ಣ, ಫಸ್ಟಿಂದ ಹೇಳೋಣ.
ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಇವರಿಬ್ಬರ ನಡುವಿನ ಗುದ್ದಾಟದಲ್ಲಿ ಇವತ್ತು ಚಿಕ್ಕಬಳ್ಳಾಪುರದ ಸಮಗ್ರ ಅಭಿವೃದ್ಧಿ ಶೂನ್ಯವಾಗಿದೆ. ಇವತ್ತು ಏನು ಇವತ್ತು ಬೇರೆ ನಿಮ್ಮ ಮೇಲೆ ಯಾರೇ ಒಂದು ಟೀಕೆ ಟಿಪ್ಪಣಿ ಮಾಡಕ್ ಮಾಡೋ ಹಾಗಿಲ್ಲ. ರಾಜಕಾರಣದಲ್ಲಿ ಟೀಕೆ ಟಿಪ್ಪಣಿಗಳು ಸಹಜ ಅಂತ ಕೂಡ ನಿಮ್ಗೆ ಗೊತ್ತಿಲ್ಲ, ಯಾಕಂದ್ರೆ ನಿಮಗೆ ಅದು ರಾಜಕಾರಣದಲ್ಲಿ ಅನುಭವನೇ ಇಲ್ಲ. ಅನೇಕ ಹಿರಿಯರು ಹಾಕಿ ಹೋಗ್ಬಿಟ್ಟಿರೋ ಮಾರ್ಗದಲ್ಲಿ ಇವತ್ತು ಯಾವೆಲ್ಲ ನಾಯಕರು ನಡೀತಾ ಇದ್ದಾರೆ, ಯಾವುದೇ ಪಕ್ಷದಲ್ಲಿರ್ಬೋದು, ಅದನ್ನ ಟೀಕೆ ಟಿಪ್ಪಣಿಗಳನ್ನು ಸಹಜವಾಗಿ ಸ್ವೀಕಾರ ಮಾಡುವಂತಹ ಒಂದು ಕ್ಷೇತ್ರ ಇದು. ಆದ್ರೆ ಇವತ್ತು ನೀವು ಯಾವುದೇ ಟೀಕೆ ಟಿಪ್ಪಣಿನ ಅದಕ್ಕೆ ನೀವು ಸಹಿಸಕ್ಕೆ ನೀವು ತಯಾರಿಲ್ಲ. ಇದೇ ನಿಮ್ಮ ಕಾಂಗ್ರೆಸ್ ಪಕ್ಷದ ಒಂದು ನಾಯಕರುಗಳು ಇವತ್ತೇನು ದೂರು ಕೊಟ್ಟಿದ್ದಾರೆ, ಅದರಲ್ಲಿ ದೂರಲ್ಲಿ ಸವಿಸ್ತಾರವಾಗಿ ಇಳಿದು ಹೇಳಿದ್ದಾರೆ. ಏನು ಕಳೆದ ವಿಧಾನಸಭೆ ಚುನಾವಣೆ ಆದ ನಂತರ ನಗರಸಭೆ ಅಧ್ಯಕ್ಷ ಚುನಾವಣೆ ಇರ್ಬೋದು, ಪಿ ಎಲ್ ಡಿ ಬ್ಯಾಂಕ್ ಚುನಾವಣೆ ಇರ್ಬೋದು, P A P C M ಚುನಾವಣೆ ಇರ್ಬೋದು, ಡಿ ಸಿ ಸಿ ಬ್ಯಾಂಕ್ ಚುನಾವಣೆಗಳಲ್ಲಿ ಶಾಸಕರು ಯಾವುದೇ ಜವಾಬ್ದಾರಿ ತಗೊಂಡು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನ್ಯಾಯ ಕೊಡಿಸಿಲ್ಲ. ಮತ್ತೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮೂವತ್ತು ಸಾವಿರ ಮತಗಳ ಹಿನ್ನಡೆ ಆಗಿದೆ ಅಂತ ಅವರೇ ಒಪ್ಕೊಳ್ತಾ ಇದ್ದಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷ ಈಗಾಗಲೇ ನೆಲಕಚ್ಚಿದೆ. ಆದ್ರೆ ನೀವು ನಿಮ್ಮ ಒಂದು ಬಾಯಿ ಚಪಲದ ಮಾತುಗಳಿಂದ ಮಾತ್ರ ಇವತ್ತು ನೀವು ಮೀಡಿಯಾ ಮುಖಾಂತರ ಜನಗಳ ಮುಂದೆ ಹೋಗ್ತಾ ಇದ್ದೀರಾ. ಇವತ್ತು ಯಾರೆಲ್ಲ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟಿರೋದು ನೋಡಿ, ಮಾಜಿ ಶಾಸಕರುಗಳು, ಮಾಜಿ ಜಿಲ್ಲಾ ಅಧ್ಯಕ್ಷರುಗಳು, ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರುಗಳು, ಮತ್ತೆ ಕೆ ಪಿ ಸಿ ಸಿ ಸದಸ್ಯರುಗಳು, ನಗರಸಭೆ ಸದಸ್ಯರು, ಇಂತಹ ಚುನಾಯಿತ ಪ್ರತಿನಿಧಿಗಳು ಬರೇ ಮತ್ತೆ ಹಿರಿಯ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂತಹ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು ಇವತ್ತು ನಿಮ್ಮ ಮೇಲೆ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ನಿಮ್ಮ ಪಕ್ಷದಲ್ಲಿ ಯಾರು ಚಕಾರ ಎತ್ತೋದಿಲ್ಲ, ಮಾತಾಡೋದಿಲ್ಲ. ಯಾರಾದ್ರೂ ನಿಮ್ಮ ಚಟುವಟಿಕೆಯನ್ನು ವಿರೋಧವಾಗಿ ಮಾತಾಡಿದ್ರೆ ಅವರ ಅವರ ಮನೆಯವ್ರನ್ನೆಲ್ಲ ಮಾತಾಡ್ತೀರಾ, ಅವರ ಅವರ ವೈಯಕ್ತಿಕವಾಗಿ ದಾಳಿಗಿಳಿತೀರಾ ನೀವು. ಇದನ್ನ ಚಿಕ್ಕಬಳ್ಳಾಪುರದ ಸಭ್ಯ ರಾಜ ರಾಜಕಾರಣ ಅಂತಾರೆ ಇದು.
ದಯವಿಟ್ಟು ಮಾಧ್ಯಮದವ್ರ ಮೂಲಕ ನಾನು ಕಾಂಗ್ರೆಸ್ ಶಾಸಕರಿಗೆ ಮತ್ತು ಅವರ ಒಂದು ಹಿಂಬಾಲಕರಿಗೆ ಕೇಳ್ತಾ ಇದ್ದೀನಿ, ಚಿಕ್ಕಬಳ್ಳಾಪುರ ರಾಜಕಾರಣ ನೀವು ಯಾವ ದಿಕ್ಕಿನಲ್ಲಿ ಕರ್ಕೊಂಡು ಹೋಗಂತಿದ್ದೀರಾ? ಮತ್ತೆ ನಿಮ್ಮ ಜೊತೆಯಲ್ಲಿರುವ ಯುವ ಯುವಕರೇ ಇರ್ಬೋದು, ಅವ್ರನ್ನೆಲ್ಲ ಯಾವ ರೀತಿ ನೀವು ರಾಜಕಾರಣ ಹೇಳ್ಕೊಡ್ತೀರಾ? ಇದರಲ್ಲೇ ನಮ್ಮ ಬಿಜೆಪಿ ಪಕ್ಷಕ್ಕೆ ಸಂತೋಷದಾಯಕ ವಿಚಾರ ಕೂಡ ಅವರೇ ತಿಳಿಸಿದ್ದಾರೆ. ನಾವು ಆನಂದ ಪಡುವಂಥದ್ದು ಏನಂದ್ರೆ, ಕಳೆದ ಎರಡೂ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಏನ್ ಮಾಡಿದ್ದಾರೆ ಅದನ್ನ ಬಿಜೆಪಿ ಪಕ್ಷದ ನಾಯಕರುಗಳನ್ನ ಕಾರ್ಯಕರ್ತರನ್ನೇ ಮಾಡಿದ್ದಾರೆ ಅಂತ ನಾವ್ ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದವರು ಹೇಳಿದ್ದಾರೆ. ದೂರಲ್ಲಿ ಯಾರು ಯಾ ಕಾಂಗ್ರೆಸ್ ಪಕ್ಷಕ್ಕೆ ಕೆಪಿಸಿಸಿ ಅಧ್ಯಕ್ಷರ ಮೇಲೆ ಒತ್ತಡ ತಂದು ರಾಜೇಶ್ ಅನ್ನು ಹನ್ನೊಂದು ತಿಂಗಳ ಹಿಂದೆ ಮಾಡಿದಂತ ರಾಜೇಶ್ ಅನ್ನು ಕಿತ್ತೊಸೆದು ಬಿಜೆಪಿ ಪಕ್ಷದಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಕಾಂಗ್ರೆಸ್ ಪಕ್ಷಕ್ಕೆ ಮತವೇ ನೀಡದಿದ್ದಂತಹ ವ್ಯಕ್ತಿಯನ್ನು ಕರ್ಕೊಂಡ್ಬಂದು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ.
ಸ್ವಲ್ಪ ಮೇಲೆ ನೋಡ್ಕೊ ಬ್ರೋ, ಸ್ವಲ್ಪ ಮೇಲೆತ್ತು.
ಮತ್ತೆ ಚಿಕ್ಕಬಳ್ಳಾಪುರ ನಗರ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಕೂಡ ಒಬ್ಬ ಬಿಜೆ ಪಕ್ಷ ಬಿಜೆಪಿ ಪಕ್ಷದ ಮುಖಂಡನ ಮಗನ ಹಿಂದೆ ಬಿಜೆಪಿ ಹಾಲಿ ಸಂಸದ ಸುಧಾಕರ್ ಅವರು ಹಿಂಬಾಲಕರಿಗೆ ಕಾಂಗ್ರೆಸ್ ಪಕ್ಷದ ನಾಯಕತ್ವವನ್ನು ಕೊಟ್ಟಿದ್ದಾರೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಅಂತ ಹೇಳ್ತಾ ಇದ್ದಾರೆ.
ಹಾಂ, ಓಕೆ.
ಅಂದ್ರೆ ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ನಾಯಕತ್ವ ವಹಿಸ್ಕೊಳ್ಳಕ್ಕೆ ಯಾರು ಮುಂದೆ ಬರ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಕಾರ್ಯಕರ್ತರು ಯಾರು ಕೆಲಸ ಬರೋಕ್ಕೆ ಮುಂದೆ ಹೋಗ್ತಾ ಇಲ್ಲ. ಇವತ್ತು ಬಿಜೆಪಿ ಅವ್ರನ್ನ ಬೇರೆ ಪಕ್ಷದ ಕರ್ಕೊಂಡು ಹೋಗಿ ನೀವು ಪದವಿಗಳು ಕೊಡ್ತಾ ಇದ್ದೀರಾ. ನಿಮ್ಮ ಪಕ್ಷದಲ್ಲಿ ಕಾರ್ಯಕರ್ತರು ಯಾರು ಮುಂದೆ ಬರೋಕ್ಕೆ ತಯಾರಿಲ್ಲ.